ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ ಕಾಟೇರ, ನಿರ್ದೇಶನ ತರುಣ್ ಕಿಶೋರ್ ಸುಧೀರ್. ಇವರ ಹಿಂದಿನ ಚಿತ್ರ ಚೌಕ ಮತ್ತು ರಾಬರ್ಟ್. ಚೌಕ ಖಂಡಿತವಾಗಿ ಒಂದು ಉತ್ತಮ ಪ್ರಯತ್ನ ಅಂತ ಇಲ್ಲಿ ಉಲ್ಲೇಖ ಮಾಡಬಹುದು. ಇದು ಹೇಳಿ ಕೇಳಿ ಡಿ ಬಾಸ್ ಚಿತ್ರ, ಅಂದರೆ ನಮ್ಮ ಜನಪ್ರಿಯ ಸ್ಟಾರ್ ಆದ ದರ್ಶನ್ ಅವರ ಸಿನಿಮಾ. ಈ ಜನಪ್ರಿಯ ಸಿನಿಮಾಗಳಲ್ಲಿ ನಾಯಕ ಮುಖ್ಯ ಆಗ್ತಾನೆ ಹೊರತು ನಿರ್ದೇಶಕ ಮುಖ್ಯ ಆಗೋಲ್ಲ. ಬಟ್ ಏನು ಮಾಡೋದು, ಸಿನಿಮಾ ನಿರ್ದೇಶಕನ ಮಾಧ್ಯಮ. ಇಲ್ಲಿ ಎರಡು ರೀತಿಯ ಸಿನಿಮಾ ಬರ್ತದೆ. ನಿರ್ದೇಶಕ ಕತೆ ಇಟ್ಕೊಂಡು ಸ್ಟಾರ್ಗಳ ಕಾಲ್ಶೀಟ್ಗಾಗಿ ಕಾದು ಮಾಡುವ ಸಿನಿಮಾ, ಮತ್ತೊಂದು ನಿರ್ಮಾಪಕ ಸ್ಟಾರ್ನ ಕಾಲ್ಶೀಟ್ನ ಪಡೆದಿರ್ತಾನೆ, ನಿರ್ದಾ ನಿರ್ಮಾಪಕ ಮತ್ತು ಸ್ಟಾರ್ ಸೇರಿ ನಿರ್ದೇಶಕನ ಚೂಸ್ ಮಾಡಿ ಅವರಿಂದ ಕತೆ ಬರೆಸಿ ಸಿನಿಮಾ ಮಾಡೋದು. ಕೆಲವೊಮ್ಮೆ ನಾಯಕ ನಟನೆ ನಿರ್ಮಾಪಕ ಮತ್ತು ನಿರ್ದೇಶಕ ಮತ್ತು ಕಥೆಯನ್ನು ಸಹ ಚೂಸ್ ಮಾಡುವ ಕ್ಯಾಟಗರಿ ಕೂಡ ಒಂದಿದೆ. ಈ ನಮ್ಮ ಕಾಟೇರ ಯಾವ ಕ್ಯಾಟಗರಿಗೆ ಬರ್ತದೆ ನೋಡೋಣ. ಖಂಡಿತವಾಗಿ ಇದು ನಿರ್ದೇಶಕ ಕತೆ ಇಟ್ಕೊಂಡು ಸ್ಟಾರ್ ನಟರ ಕಾಲ್ಶೀಟ್ಗಾಗಿ ಕಾಯ್ದು ಮಾಡಿದ ಕತೆ ಅಂತ ಹೇಳ್ಬೋದು. ಖಂಡಿತವಾಗಿ ಸ್ಟಾರ್ಗಾಗೇ ಮಾಡಿದ ಸಿನಿಮಾ ಅಂತೂ ಅಲ್ಲ. ಓಕೆ, ಇದು ಒಂದು ಅದ್ಭುತ ಸಿನಿಮಾ. ಇಲ್ಲಿ ನಮ್ಮ ದರ್ಶನ್ ಸ್ಟಾರ್ಗಿರಿ ಬಿಟ್ಟು ನಟಿಸಿದ್ದಾರಾ ಅಂತ ಕೇಳ್ತೀರಾ? ಎಸ್, ಬಟ್ ದರ್ಶನ್ ಸ್ಟಾರ್ ಮತ್ತು ಇಮೇಜನ್ನ ಇಟ್ಕೊಂಡು ತಾನು ಹೇಳಬೇಕಾಗಿರುವ ವಿಷಯವನ್ನು ಹೇಳಿದ ಸಿನಿಮಾ ಅಂತ ಹೇಳ್ಬೋದು. ಚಿತ್ರದ ಒನ್ಲೈನ ದೇವರಾಜ ಅರಸು ಮತ್ತು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬಂದ ಉಳುವವನೇ ಭೂಮಿಯ ಒಡೆಯ, ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್. ಯಾರು ಜಮೀನು ಉಳ್ತಾ ಇದ್ದ ಆತನೇ ಜಮೀನಿನ ಅಥವಾ ಹೊಲದ ಒಡೆಯ ಅನ್ನುವ ಈ ಕಾನೂನಿನ ಹಿನ್ನೆಲೆಯಲ್ಲಿ ಜಮೀನ್ದಾರಿ ಪದ್ಧತಿ, ರೈತರು, ಊರು ಈ ವಿಷಯಗಳನ್ನಿಟ್ಟುಕೊಂಡು ಮಾಡಿದ ಸಿನಿಮಾ. ನಿರ್ದೇಶಕ ಇಲ್ಲಿ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಚಿತ್ರ ಪ್ರೆಸೆಂಟ್ ಮಾಡೋ ಮೂಲಕ ಕತೆ ಹೇಳ್ತಾರೆ. ನೂರಾರು ಸ್ಕೆಲಿಟನ್ಗಳು ಒಂದು ಕಡೆ ಸಿಗುವ ಸೀನ್ನೊಂದಿಗೆ ಸಿನಿಮಾ ಪ್ರಾರಂಭ ಆಗ್ತದೆ. ಆರಂಭದಲ್ಲಿ ಒಂದು ಲಾಯರ್ ಮೂಲಕ ನಾಯಕನ ಬೇಲ್ ಅರೇಂಜ್ ಮಾಡುವ ಸೀನ್ ಉತ್ತಮ ರೈಟಿಂಗ್ ಮೂಲಕ ಸಿನಿಮಾ ಮುಂದುವರಿತದೆ. ಎಪ್ಪತ್ತು ಮತ್ತು ಎಂಬತ್ತರ ದಶಕದ ಹಿನ್ನೆಲೆಯಲ್ಲಿ ಚಿತ್ರ ಕಟ್ಟಿಕೊಡುವ ಪ್ರಯತ್ನ ನಿರ್ದೇಶಕರದ್ದು. Then ಒಂದು ಊರು, ಊರಿಗೆ ನಾಯಕ, ನಾಯಕನಿಗೆ ಕುಲುಮೆ ಕೆಲಸ. ಸಿನಿಮಾದ ಪ್ರಾರಂಭದಲ್ಲಿ ಒಂದು ಊರಿನ ದೃಶ್ಯ, ಅಲ್ಲಿನ ನೇಟಿವಿಟಿ, ಜಮೀನ್ದಾರಿ ಪದ್ಧತಿ, ಹೀಗೆ ಮೇಲ್ಪದರದಲ್ಲಿ ಸಿನಿಮಾ ಕಟ್ಟಿಕೊಡುವ ಒಂದು ಪ್ರಯತ್ನ. ಆಮೇಲೆ ನಾಯಕಿ ಎಂಟ್ರಿ. ಒಂದು ಸಮಾಧಾನ ಏನು ಅಂದರೆ, ಮಾಮೂಲಿ ಮಸಾಲೆ ಸಿನಿಮಾಗಳ ರೀತಿಯಲ್ಲಿ ಮರ ಸುತ್ತೋದಕ್ಕೆ ಮಾತ್ರ ಸೀಮಿತ ಆಗದೆ ಇಲ್ಲಿ ಕಥೆಯಲ್ಲಿ ನಾಯಕಿಗೆ ಬಹುಮುಖ್ಯವಾದ ಪಾತ್ರ ನಮ್ಮ ಡೆಬ್ಯೂ ಆ್ಯಕ್ಟರ್ Aradhana ರಾಮು ಅಂದರೆ ಮಾಲಾಶ್ರೀ ಮತ್ತು ದಿವಂಗತ ರಾಮು ಅವರ ಮಗಳಾದ aradhanaa ರಾಮು ಅವರು ಇಲ್ಲಿ ನಾಯಕಿಯ ಪಾತ್ರ ಮಾಡಿದ್ದಾರೆ. ಈ ನಾಯಕಿ ಪಾತ್ರವನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಿದ್ದಾರೆ ಅಂತ ಸಹ ಹೇಳ್ಬೋದು. ನಾಯಕಿ ಪಾತ್ರದ ರೈಟಿಂಗ್ ಬಗ್ಗೆ ನಿರ್ದೇಶಕರಿಗೆ ಒಂದು thanks ಹೇಳ್ಬೋದು ಖಂಡಿತ. ಹೀರೋ ಎಂಟ್ರಿ ಸಾಂಗ್ ಇಲ್ಲ, ಫೈಟ್ ಇಲ್ಲ, ಅದಕ್ಕೂ ಒಂದು thanks ನಮ್ಮ ನಿರ್ದೇಶಕರಿಗೆ. ಚಿತ್ರದ ಮೊದಲರ್ಧ ಬಹಳ ವೇಗವಾಗಿ ಒಲೆ ಮಾರಿ ಅನ್ನೋ ಒಂದು ಆಚರಣೆ ಮತ್ತು ಒಂದು ಮೀನಿಂಗ್ಫುಲ್ ಫೈಟ್. ಮೀನಿಂಗ್ಫುಲ್ ಫೈಟ್ ಅಂದರೆ ಅನಾವಶ್ಯಕವಾಗಿ ತುರುಕಲ್ದೆ ಉತ್ತಮ ಸಾಹಸ ದೃಶ್ಯಗಳೊಂದಿಗೆ ಕತೆಗೆ ಅವಶ್ಯಕವಾದ ಫೈಟ್ನೊಂದಿಗೆ ಮುಗೀತದೆ. ಇದೇ ರೀತಿ ಚಿತ್ರದ ಸೆಕೆಂಡ್ ಹಾಫ್ನಲ್ಲೂ ಸಹ ಒಂದು ಉತ್ತರ ಭಾರತದ ಸಮುದಾಯದ ಜೊತೆಗೆ ಒಂದು ಫೈಟ್ ಬರ್ತದೆ. ಆ ಫೈಟಿಂಗ್ ಕಂಪೋಸ್ ಸಹ ಉತ್ತಮ ರೀತಿಯಲ್ಲಿದೆ. ಆ ಫೈಟಿಂಗ್ ಸಹ ಕತ್ತೆಗೆ ಬೇಕಾದ ಬೇಕಾದ ದೃಶ್ಯ ಸಹ ಆಗಿದೆ. ಪ್ರಹ್ಲಾದನ ನಾಟಕದ ಸೀನ್ ಸಹ ನಿರ್ದೇಶಕನ ರೈಟಿಂಗ್ಗೆ ಒಂದು ಉದಾಹರಣೆ. ಇಡೀ ಚಿತ್ರದಲ್ಲಿ ನಾನು ಆಗಲೇ ಹೇಳಿದಂತೆ ಎರಡು ಮುಖ್ಯ ಫೈಟಿಂಗ್, ನಿರ್ದೇಶಕನ ರೈಟಿಂಗ್ ನಿಜವಾಗಿ ಗಮನ ಸೆಳೀತದೆ ಈ ಎರಡು ಮುಖ್ಯ ಫೈಟಿಂಗ್ನ ಕಾರಣವಾಗಿ. ಅನಗತ್ಯ ಬಿಲ್ಡಪ್ಗಾಗಿ ಮಾತ್ರ ಫೈಟಿಂಗ್ ಇಲ್ಲ ಅನ್ನಿಸೋದನ್ನು ಗಮನಿಸಬೇಕು. ಜನಪ್ರಿಯ ಸ್ಟಾರ್ಗಳ ಚಿತ್ರದಲ್ಲಿ ಇದು ಸಹ ಭಾಳ ಮುಖ್ಯ. ನಾಯಕ ದರ್ಶನ್ ಅವರ ಅಭಿನಯ ಖಂಡಿತವಾಗಿ ಒಂದು ಬಿಗ್ ಪ್ಲಸ್. ಪೋಷಕ ಪಾತ್ರಗಳಲ್ಲಿ ಬಿರೇದಾರ್, ಕುಮಾರ್ ಗೋವಿಂದು ಅವ್ರದ್ದು ಸಹ ಸಹನೀಯ ಅಭಿನಯ, ಹಾಡುಗಳು ಸಹ ಸಹನೀಯವಾಗಿದೆ. ಸಂಭಾಷಣೆ ಅಂತೂ ಟಾಪ್ ನಾಚ್. ಉದಾಹರಣೆಗೆ, ಗಾಳಿ ಚಕ್ರಕ್ಕೆ ನಿಂಬೆಹಣ್ಣು ಥರ ಇರ್ತೀನಿ, ಧರಣಿ ಕೊಟ್ಟಿದ್ದು ದಣಿ ಕೊಡಬೇಕು ಅಂತ ಗೊತ್ತಿಲ್ವಾ, ಗಂಡಸು ಬೆವರು ಸುರಿಸ್ಬೇಕು, ಹುಡುಗಿ ನೋಡಿ ಜೊಲ್ ಸುರಿಸ್ಬಾರ್ದು, ಪತ್ರ ಇರೋವನಿಗೆ ಒಡೆಯ ಅಲ್ಲ, ನೇಗಿಲು ಹಿಡಿದವನು ಒಡೆಯ, ಕುಂತು ತಪಸ್ಸು ಮಾಡಿಲ್ಲ ದುಡಿದು ತಪಸ್ಸು ಮಾಡಿರೋದು, ಕರ್ಪೂರ ಹಚ್ಚೋರಿಗೆ ಕುಲುಮೆ ಕಾವು ತಿಳಿಯೋಲ್ಲ, ಜಾತಿ ಅನ್ನೋ ಸಂಕೋಲೆ ಇರೋವರೆಗೂ ಅವರು ಹೀಗೆ ಇರ್ತಾರೆ. ಹೀಗೆ ಸಂಭಾಷಣೆಗಳು ಒಂದು ಉತ್ತಮ ರೀತಿಯಲ್ಲಿ ಮೂಡಿಬಂದಿದೆ. ಪ್ರತಿಯೊಂದು ಸಂಭಾಷಣೆ ಸಹ ಮೀನಿಂಗ್ಫುಲ್ ಸಹ ಆಗಿದೆ ಅಂದರೆ ತಪ್ಪಿಲ್ಲ. ಈ ಮಸಾಲೆಯ ಕಮರ್ಷಿಯಲ್ ಚಿತ್ರಗಳಲ್ಲಿ ಲಾಜಿಕ್ ಇಲ್ಲದೆ ಮಾಡುವ ಈ ಕಾಲದಲ್ಲಿ ಆದಷ್ಟು ಲಾಜಿಕ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ರೈಟಿಂಗ್, ಸೀನ್ಗಳ ಮೇಕಿಂಗ್ಗಾಗಿ ನಿರ್ದೇಶಕ ಮತ್ತು ಆತನ ಟೀಮ್ ಕಷ್ಟಪಟ್ಟಿರೋದು ತೆರೆಯ ಮೇಲೆ ಕಂಡುಬರ್ತದೆ. ಮತ್ತು ಏನಪ್ಪ ಇಷ್ಟೊಂದು ಉಗೆ ಉಗೆ ಅಂತವರಲ್ಲ, ಇದು ಕ್ಲಾಸಿಕ್ ಚಿತ್ರವಾ ಇಲ್ಲ ಟಾಪ್ ಕ್ಲಾಸ್ ಚಿತ್ರನ? ಹೂ ಅಂದರೆ ತಪ್ಪಾಗ್ತದೆ, ಬಟ್ಟು ಅವಕಾಶಗಳು ಖಂಡಿತವಾಗಿತ್ತು. ಚಿತ್ರದ ವಿಲನ್ ಪಾತ್ರಧಾರಿಗಳಾದ ಜಗಪತಿ ರಾವ್ ಮತ್ತು ಕನ್ನಡದವರೇ ಆದ ವಿನೋದ್ ಕುಮಾರ್ ಆಳ್ವ ಅವರಿಗೆ ಭಾಳ ಉತ್ತಮ ಅವಕಾಶ ಇದ್ದರೂ ಸಹ ನಾಟ್ ಇಂಪ್ರೆಸ್ಡು. ಈ ವಿಲ್ಲನ್ ಪಾತ್ರಗಳು ಒಂದು ಮುಖ್ಯವಾಗಿ ಆ ಡೆಲಿವರಿ ಮಾಡಿದರೆ ಈ ಚಿತ್ರ ಮತ್ತೊಂದು ಲೆವೆಲ್ಗೆ ಖಂಡಿತವಾಗಿ ಹೋಗ್ತಾ ಇತ್ತು. ಸೆಕೆಂಡ್ ಹಾಫ್ನಲ್ಲಿ ಚಿತ್ರ ನೋಡಿಸ್ಕೊಂಡು ಹೋದರೂ ಚಿತ್ರದ ಪ್ರೆಡಿಕ್ಟಬಿಲಿಟಿ ಅಂದರೆ ಪ್ರೇಕ್ಷಕರಾದ ನಾವು ಹೇಗೆ ಅನ್ಕೋತೀವೋ ಚಿತ್ರ ಅದೇ ರೀತಿಯಲ್ಲಿ ಸಾಗ್ತದೆ. ಚಿತ್ರದ ಉದ್ದ ಖಂಡಿತವಾಗಿ ಒಂದು ನೆಗೆಟಿವ್. ಚಿತ್ರದ ನಿರ್ದೇಶಕ ಸೆಕೆಂಡ್ ಹಾಫ್ನಲ್ಲಿ ಇನ್ನಷ್ಟು ಕುತೂಹಲ ಕೆರಳಿಸುವ, ಕುತೂಹಲ ಭರಿಸುವ ಸೀನ್ಗಳು ಇಟ್ಟು ಈ ಉಳಿದ ಪೋಷಕ ಪಾತ್ರಗಳಿಗೆ ಬೇರೆಯದೇ ಆದ ತಾರಾಗಣ ಆಯ್ಕೆ ಮಾಡಿಕೊಂಡಿದ್ದರೆ ಖಂಡಿತವಾಗಿ ಚಿತ್ರ ಮತ್ತೊಂದು ಲೆವೆಲ್ಗೆ ಹೋಗುತ್ತಿದ್ದ ಹೋಗುವ ಎಲ್ಲ ಅವಕಾಶಗಳಿತ್ತು ಅನ್ನೋದಂತೂ ಸತ್ಯ. ಆದರೂ ಕ್ಲೈಮ್ಯಾಕ್ಸ್ನಲ್ಲಿ ಸಿನಿಮಾ ಮುಗಿಸಿದ ರೀತಿ ನನಗಂತೂ ಖಂಡಿತವಾಗಿ ಹಿಡಿಸ್ತು. ಕನ್ನಡದಲ್ಲಿ land reforms act, Indira Gandhi, Devaraj Urs, ಜಾತಿ ಸಂಘರ್ಷ, ವರ್ಗ ಸಂಘರ್ಷ ಎಲ್ಲವನ್ನ ಒಬ್ಬ ಸ್ಟಾರ್ ಇಟ್ಕೊಂಡು ಮಾಡೋದು ಅಷ್ಟು ಸುಲಭ ಅಲ್ಲ. ಸ್ಟಾರ್ಗಿರಿಯನ್ನು ನಿಭಾಯಿಸಿ ತನ್ನ ಕಥೆಯನ್ನು ಹೇಳುವ ನಿರ್ದೇಶಕರುಗಳು ಕನ್ನಡದಲ್ಲಿ ಇತ್ತೀಚೆಗೆ ಕಡಿಮೆ ಆಗಿತ್ತು. ಹಿಂದೆ Siddalingaiah, Vijay, V Somashekar, K V Raju ಮುಂತಾದವರಿದ್ದರು. ಯಾಕೆ ನಮ್ಮ ಇತ್ತೀಚಿನ ಸಿಂಗ್ ಬಾಬು ಸಹ ಸ್ಟಾರ್ಗಿರಿಗೆ ಕಾಂಪ್ರಮೈಸ್ ಆಗದೆ ಅನೇಕ ಚಿತ್ರಗಳು ಅವರು ತೆಗೆದಿದ್ದಾರೆ. ಅಲ್ಲಿ ಉತ್ತಮ ಪ್ರತಿಕ್ರಿಯೆ ಸಹ ಬಂದಿದೆ. ಒಂದು ಸೋಷಿಯಲ್ ಕಾಸ್ನ ಹಿನ್ನೆಲೆಯಲ್ಲಿ ಬಂದಿರುವ ಈ ಕಾಟೇರ ಚಿತ್ರ ಸಾಧ್ಯ ಆಗಿದ್ದಕ್ಕೆ ನಟ ದರ್ಶನ್ ಮತ್ತು ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ಗೆ ಒಂದು ಬಿಗ್ ಸಲ್ಯೂಟ್. ಮುಂದಿನ ಸಿನಿಮಾ ಅನಿಸಿಕೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.